ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಭಾಷೆ ಕನ್ನಡದ ಶಬರಿ ನೋಡಿ, ಈ ವರ್ಷ ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಪದ್ಯ ಇದು ಶಬರಿ. ಇದನ್ನು ಬರೆದಿರುವವರು ಡಾಕ್ಟರ್ ನಾ ಮೊಗಸಾಲೆ ಅವರು. ಜನನ ಹತ್ತೊಂಬತ್ತು ನೂರ ನಲವತ್ನಾಲ್ಕು, ಊರು ಕೇರಳದ ಕಾಸರಗೋಡು. ನೋಡಿ, ವೃತ್ತಿಯಿಂದ ಆಯುರ್ವೇದ ವೈದ್ಯರು, ಪ್ರವೃತ್ತಿಯಿಂದ ಸಾಹಿತಿ. ಅಂದರೆ ಇದು ಸಾಹಿತ್ಯ ಅವರ ಹವ್ಯಾಸ. ಅವರು ವೃತ್ತಿಯಿಂದ ಆಯುರ್ವೇದ ವೈದ್ಯರು. ಇವರು ಯಾವ ಯಾವ ಕೃತಿಗಳನ್ನು ಬರೆದಿದ್ದಾರೆ? ವರ್ತಮಾನದ ಮುಖಗಳು, ಪಲ್ಲವಿ, ಮೊಗಸಾಲೆಯ ನೆನಪುಗಳು, ಕಾಮನ ಬೆಡಗು, ದೇವರು ಮತ್ತೆ ಮತ್ತೆ ಇತ್ಯಾದಿ ಕವನ ಸಂಕಲನಗಳು. ಅರವತ್ತರ ತೇರು, ಪೂರ್ವೋತ್ತರ, ಮಣ್ಣಿನ ಮಕ್ಕಳು, ಅನಂತ, ತೊಟ್ಟಿ, ಪಂಥ, ಅರ್ಥ, ಉಲ್ಲಂಘನೆ, ಮುಖಾಂತರ, ಧಾತು ಮೊದಲಾದ ಕಾದಂಬರಿಗಳು. ಇದಲ್ಲದೆ ಆಶಾಂಕುರ, ಹಸಿರು ಬಿಸಿಲು, ಸೀತಾಪುರದ ಕಥೆಗಳು ಮೊದಲಾದ ಕಥಾ ಸಂಕಲನಗಳು. ಕಾವ್ಯ, ಕಾದಂಬರಿ, ಸಣ್ಣ ಕತೆ ಹೀಗೆ ಎಲ್ಲ ಪ್ರಕಾರದ ಸಾಹಿತ್ಯದಲ್ಲಿ ಇವರು ಕೃಷಿ ಮಾಡಿದ್ದಾರೆ. ಪ್ರಶಸ್ತಿಗಳು ಯಾವ್ಯಾವು ಅಂತ ನಾವು ನೋಡೋದಾದರೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಹಾವನೂರು ಪ್ರತಿಷ್ಠಾನ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಶಿವರಾಮ್ ಕಾರಂತ ಪ್ರಶಸ್ತಿ, ವಿಶ್ವೇಶ್ವರಯ್ಯ ನವರತ್ನ ಪ್ರಶಸ್ತಿ, ಇನ್ನೂ ಮುಂತಾದ ಪ್ರಶಸ್ತಿಗಳ ಪುರಸ್ಕೃತರು. ನೋಡಿ, ಹಲವಾರು ಪ್ರಶಸ್ತಿಗಳು ಇವರಿಗೆ ಲಭ್ಯವಾಗಿವೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಈ ಕಥೆ ಶ್ರೀರಾಮನು ವನವಾಸ ಸಂದರ್ಭದಲ್ಲಿ ಕಾಡಲ್ಲಿ ಅಲೆಯುತ್ತಿದ್ದಾಗ ಶಬರಿಯನ್ನು ಕಂಡಂಥ ಕಥೆಯನ್ನ ಈ ಪದ್ಯದಲ್ಲಿ ಹೇಳಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಶಬರಿ ಎಲ್ಲಿ ವಾಸವಾಗಿದ್ದಳು? ನೋಡಿ, ಶಬರಿ ಮತಂಗ ಮುನಿಗಳ ಆಶ್ರಮದಲ್ಲಿ ವಾಸವಾಗಿದ್ದಳು. ಮತಂಗ ಮುನಿಗಳ ಆಶ್ರಮದಲ್ಲಿ ಅವಳು ವಾಸವಾಗಿರ್ತಾಳೆ. ಶಬರಿ ಯಾರ ನಿರೀಕ್ಷೆಯಲ್ಲಿದ್ದಳು? ಶಬರಿ ರಾಮನ ನಿರೀಕ್ಷೆಯಲ್ಲಿದ್ದಳು. ರಾಮ ಬರ್ತೀನಿ ಬರ್ತಾನೆ, ಅವನನ್ನು ನಾನು ನೋಡೇ ನೋಡ್ತೀನಿ ಅಂತ ಅವಳು ಅವನ ನಿರೀಕ್ಷೆಯಲ್ಲೇ ಕಾಲ ಕರಿ ಕಳೀತಾ ಇರ್ತಾಳೆ. ಶಬರಿ ಏನೆಂದು ಹೇಳುತ್ತಾ ನಿಟ್ಟುಸಿರಿಟ್ಟಳು? ಬಂದನೆ, ಬರುವನೆ ಶ್ರೀರಾಮ ಎಂದು ಹೇಳುತ್ತಾ ಶಬರಿಯು ನಿಟ್ಟುಸಿರಿಟ್ಟಳು. ಬರ್ತಾನ, ಯಾವಾಗ ಬರ್ತಾನೆ ಅಂತ ಅವಳು ಕಾಯ್ತಾ ನಿಟ್ಟುಸಿರಿಟ್ಲು ಅಂತ ಕವಿ ಹೇಳ್ತಾರೆ. ಶಬರಿಗೆ ಕನಸಿನಲ್ಲಿ ಏನು ಕಂಡಿತು? ಶಬರಿಗೆ ಕನಸಿನಲ್ಲಿ ಶ್ರೀರಾಮನು ಲಕ್ಷ್ಮಣ ಸಹಿತನಾಗಿ ಬರುವುದು ಕಂಡಂತಾಯಿತು. ಶಬರಿಗೆ ಶ್ರೀರಾಮ ಮತ್ತು ಲಕ್ಷ್ಮಣ ಇಬ್ಬರು ಜೊತೆಯಾಗಿ ಬರುವುದು ಕಂಡಂತಾಯಿತು.
ಶಬರಿ ರಾಮನಿಗೆ ಕೊಡಲು ಏನನ್ನು ತಂದಳು? ಐದನೇ ಪ್ರಶ್ನೆ ನೋಡಿ. ಶಬರಿಯು ರಾಮನಿಗೆ ಕೊಡಲು ಅನೇಕ ಗಿಡಗಳಿಂದ ಆರಿಸಿ ಸಿಹಿಯಾದ ಹಣ್ಣುಗಳನ್ನು ತಂದಳು. ನೋಡಿ, ಅವಳು ಗಿಡಗಳಿಂದ ಆಯ್ದು ಒಳ್ಳೊಳ್ಳೆಯ ಸಿಹಿಯಾದ ಹಣ್ಣುಗಳನ್ನು ರಾಮನಿಗೆ ಅಂತ ತರ್ತಾಳೆ. ಹಣ್ಣು ತಿಂದ ಶ್ರೀರಾಮ ಏನು ಹೇಳಿದ? ಹಣ್ಣು ತಿಂದಂತ ಶ್ರೀರಾಮ ಏನು ಹೇಳ್ತಾನೆ? ಹಣ್ಣು ತಿಂದಂತ ಶ್ರೀರಾಮ ಇಂಥದ್ದನ್ನು ಈ ಮೊದಲು ತಿಂದಿರಲಿಲ್ಲ, ಹೊಟ್ಟೆ ತುಂಬಿತು ಎಂದು ಹೇಳಿದನು. ಇಂಥ ಹಣ್ಣನ್ನು, ಇಂಥ ರುಚಿಯಾದ ಹಣ್ಣನ್ನು ಈ ಮೊದಲು ನಾನು ಎಂದೂ ತಿಂದಿರಲಿಲ್ಲ, ನನ್ನ ಹೊಟ್ಟೆ ತುಂಬಿತು ಅಂತ ಶ್ರೀರಾಮ ಹೇಳ್ತಾನೆ. ಶಬರಿಗೆ ಶ್ರೀರಾಮನು ಹೇಗೆ ಕಂಡನು? ನೋಡಿ, ಶಬರಿಗೆ ಶ್ರೀರಾಮನು ಹರಿಯಂತೆ, ವಿಷ್ಣುವಿನಂತೆ ಕಂಡನು. ಅಂದ್ರೆ ಸಾಕ್ಷಾತ್ ದೇವರೇ ಅವಳ ಎದುರಿಗೆ ಬಂದಂತೆ ಕಂಡನು. ಅಂದ್ರೆ ಇಲ್ಲಿ ರಾಮ ಅನ್ನೋದು ಒಂದು ಮಾನವ ರೂಪ ಅಂತ ತಿಳ್ಕೋಬಹುದು ನಾವು. ಆದರೆ ಶಬರಿಗೆ ಸಾಕ್ಷಾತ್ ವಿಷ್ಣುವಿನ ಹಾಗೆ, ಹರಿಯ ಹಾಗೆ ಆತ ಕಾಣ್ತಾನೆ. ನಿಮಗೆಲ್ಲ ಗೊತ್ತಿದೆ, ರಾಮ ಅನ್ನುವುದು ವಿಷ್ಣುವಿನ ಒಂದು ರೂಪ ಅಂತ ನಾವು ಓದ್ತೀವಿ. ನೋಡಿ, ಈಗ ಆ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಶಬರಿಯು ರಾಮನನ್ನು ಹೇಗೆ ಕಾಯುತ್ತಿದ್ದಳು? ಯಾವ ರೀತಿ ಅವನಿಗಾಗಿ ಕಾಯ್ತಾ ಇದ್ಲು ಅಂತ. ಶಬರಿಯು ಸುತ್ತಮುತ್ತಲೂ ನೋಡುತ್ತಾ ಕಾತರದಿಂದ ರಾಮನಿಗಾಗಿ ಕಾಯುತ್ತಿದ್ದಳು. ಮರಗಿಡಗಳ ಎಲೆ ಅಲುಗಾಡಲು, ಮೃಗ ಪಕ್ಷಿಗಳು ಸುಳಿದಾಡಲು ರಾಮನೇ ಬಂದಿರಬಹುದೆಂದು ಎದ್ದು ನೋಡುತ್ತಿದ್ದಳು. ನೋಡಿ, ಸ್ವಲ್ಪ ಎಲೆ ಶಬ್ದ ಆದ್ರು ಮತ್ತು ಮೃಗ ಪಕ್ಷಿ ಸುಳಿದಾಡಿದರೆ ಅದರ ಶಬ್ದದಿಂದನೂ ರಾಮನು ಬಂದೇನೋ ಬಂದೇನೋ ಅಂತ ಅವಳು ಕಾತರದಿಂದ ನೋಡ್ತಾ ಇದ್ಲು ಅಂತ. ಶ್ರೀರಾಮನ ಭೇಟಿಗೆ ಶಬರಿ ಹೇಗೆ ಅನುವಾದಳು? ರಾಮನನ್ನು ಕನಸಿನಲ್ಲಿ ಕಂಡ ಶಬರಿಯು ರಾಮನಾಮ ಜಪಿಸುತ್ತಾ ಎದ್ದಳು. ನೋಡಿ, ಮುಂಜಾನೆ ಕನಸು ಕಂಡ್ರೆ ಅದು ನಿಜವಾಗುತ್ತೆ ಅಂತ ಹೇಳ್ತಾರೆ ಮೊದಲಿನಿಂದ. ಹಾಗೆ ಅವಳಿಗೆ ಮುಂಜಾನೆ ಒಂದು ಕನಸು ಬಿತ್ತು, ಅದರಲ್ಲಿ ರಾಮನ ರಾಮನು ಲಕ್ಷ್ಮಣನ ಜೊತೆಗೆ ಬರುವುದನ್ನು ಅವಳು ನೋಡ್ತಾಳೆ. ಅದನ್ನು ನೋಡಿ ಅವಳು ರಾಮನಾಮ ಜಪಿಸುತ್ತಾ ಎದ್ದಳು. ನಿತ್ಯ ವಿಧಿಗಳನ್ನು ತೀರಿಸಿ ರಾಮನಿಗೆ ಕೊಡಲು ಅನೇಕ ಮರಗಿಡಗಳ ಹಣ್ಣುಗಳನ್ನು ಆರಿಸಿ ಕೊಯ್ದು ತಂದಳು ಅಂತ. ಅಂದ್ರೆ ಅವಳು ಅವನಿಗಾಗಿ ರುಚಿಕರವಾದ ಹಣ್ಣುಗಳನ್ನು ಅನೇಕ ಗಿಡಗಳಿಂದ ಆರಿಸಿ ಕೊಯ್ದು ತರ್ತಾಳೆ. ನೋಡಿ, ಅವಳ ಸಂಭ್ರಮ ಹೇಗಿತ್ತು ರಾಮ ಬಂದಾಗ ಅಂತ. ರಾಮ ಬಳಿಯಲ್ಲಿ ಕೂತಾಗ ಶಬರಿ ಹೇಗೆ ಸಂಭ್ರಮಿಸಿದಳು? ರಾಮ ಬಳಿಯಲ್ಲಿ ಕೂಡಲು ಶಬರಿಯು ಅತ್ಯಂತ ಸಂಭ್ರಮ ಪಟ್ಟಳು. ಮೊಗ್ಗು ಹೂವಾಗುವಂತೆ ಅರಳಿದಳು. ಗರಿಕೆಯ ಮೇಲೆ ಇಳಿಯುವ ಮಂಜಿನಂತೆ ಅವಳ ಕಣ್ಣುಗಳು ಹೊಳೆದವು. ತನ್ನ ಪ್ರೀತಿಯ ಕೈಗಳಿಂದ ರಾಮನ ಮೈ ಮನಸ್ಸುಗಳನ್ನು ಮುಟ್ಟಿ ಸಂಭ್ರಮ ಪಟ್ಟಳು. ನೋಡಿ, ಎಷ್ಟೊಂದು ಸಂಭ್ರಮ ಆ ಶಬರಿಗೆ. ಅವಳು ಗರಿಕೆಯ ಮೇಲೆ ಇಳಿಯುವ ಮಂಜಿನಂತೆ ಅವಳ ಕಣ್ಣುಗಳು ಹೊಳೆದವು ಅಂತ ಕವಿ ವರ್ಣಿಸ್ತಾನೆ. ತನ್ನ ಪ್ರೀತಿಯ ಕಂ ಕೈಗಳಿಂದ ರಾಮನ ಮೈಮನಸ್ಸುಗಳನ್ನು ಮುಟ್ಟಿ ಸಂಭ್ರಮ ಪಟ್ಟಳು ಅಂತ ಹೇಳ್ತಾಳೆ ಹೇಳ್ತಾನೆ. ಮೊಗ್ಗು ಹೂವಾಗುವಂತೆ ಅರಳಿದಳು ಅಂತ. ಆ ಹೂವು ಹೇಗೆ ಮೊಗ್ಗಾಗಿ ಮೊಗ್ಗು ಇದ್ದಂಥ ಹೂವು ಹೇಗೆ ಅರಳುತ್ತದಲ್ಲ ಆ ರೀತಿ ಅರಳಿದಳು ಅಂತ. ರಾಮನಿಗೆ ಶಬರಿ ಕೌಸಲ್ಯ ನೆನಪು ತರಲು ಕಾರಣವೇನು? ನೋಡಿ, ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಂತ ಶಬರಿಯನ್ನು ನೋಡಿದ ರಾಮನಿಗೆ ತನ್ನ ತಾಯಿ ಕೌಸಲ್ಯ ನೆನಪಾಗ್ತದೆ. ರಾಮನಿಗೆ ರಾಮನಿಗಾಗಿ ಶಬರಿಯು ಹಲವಾರು ಗಿಡಗಳಿಂದ ಸಿಹಿಯಾದ ಹಣ್ಣುಗಳನ್ನು ಆರಿಸಿ ತಂದಿದ್ದಳು. ಅವುಗಳನ್ನು ತಿಂದ ರಾಮನು ಇಂಥದ್ದನ್ನು ಮೊದಲು ತಿಂದಿರಲಿಲ್ಲ ಎನ್ನುತ್ತಾನೆ. ಅಂದ್ರೆ ಇಷ್ಟೊಂದು ರುಚಿಕರವಾದದ್ದು ಹಣ್ಣುಗಳನ್ನು ನಾನು ನೋಡೇ ಇಲ್ಲ, ಮೊದಲು ಯಾವಾಗಲೂ ತಿಂದೇ ಇಲ್ಲ ಅಂತ ಹೇಳ್ತಾನೆ. ಶಬರಿಯ ಪ್ರೀತಿ ಉಪಚಾರಗಳು ರಾಮನಿಗೆ ಕೌಸಲ್ಯ ನೆನಪು ತಂದುವು. ಅವಳ ಪ್ರೀತಿಯನ್ನು ಕಂಡು ಅವನಿಗೆ ತನ್ನ ತಾಯಿಯ ನೆನಪಾಗ್ತದೆ. ಶಬರಿ ರಾಮನಿಗೆ ಹೇಗೆ ಉಪಚರಿಸಿದಳು? ಶಬರಿಯು ರಾಮನ ಮೈಮನಸ್ಸುಗಳನ್ನು ಪ್ರೀತಿಯಿಂದ ಸವರಿದಳು. ರುಚಿಯಾದ ಹಣ್ಣುಗಳನ್ನು ಆರಿಸಿ ತಿನ್ನಲು ಕೊಟ್ಟಳು. ಶಬರಿಯ ಪ್ರೀತಿ ವಾತ್ಸಲ್ಯ ಕಂಡು ರಾಮನಿಗೆ ತಾಯಿ ಕೌಸಲ್ಯ ಕೈತುತ್ತು ನೆನಪಾಯಿತು. ಅಂಥದ್ದನ್ನು ಹಿಂದೆ ಎಂದೂ ತಿಂದಿರಲಿಲ್ಲ, ನನ್ನ ಹೊಟ್ಟೆ ತುಂಬಿತು ಎಂದು ರಾಮನು ಹೇಳಿದನು. ಈ ಮಾತಿನಿಂದಲೇ ನಮಗೆ ತಿಳಿತದೆ ಶಬರಿಯ ಉಪಚಾರ ಎಷ್ಟೊಂದು ವಿಶೇಷವಾಗಿತ್ತು ಅನ್ನುವುದು. ಅಂದ್ರೆ ಅವಳು ಎಷ್ಟೊಂದು ಮನಸ್ಸಿನಿಂದ ಎಷ್ಟೊಂದು ಪ್ರೀತಿಯಿಂದ ರಾಮನನ್ನು ಉಪಚಾರ ಮಾಡಲು ಅನ್ನುವುದನ್ನು ನಮಗೆ ಈ ಮಾತುಗಳಿಂದ ತಿಳಿತದೆ. ರಾಮನ ಸಾಹಚರ್ಯದಲ್ಲಿ ಶಬರಿ ಭಾವುಕಳಾದದ್ದು ಹೇಗೆ? ಗರಿಕೆಯ ಮೇಲೆ ಬಿದ್ದ ಇಬ್ಬನಿಯಂತೆ ಶಬರಿಯ ಕಣ್ಣುಗಳು ಕಾಣುತ್ತವೆ. ಗರಿಕೆ ಹುಲ್ಲು ನೀವು ನೋಡಿರ್ಬೇಕು, ಅದರ ಮೇಲೆ ಬಿದ್ದಂತಹ ಇಬ್ಬನಿ ಮುತ್ತಿನಂತೆ ಹೊಳಿತಾ ಇರ್ತದೆ. ಆ ರೀತಿ ಶಬರಿಯ ಕಣ್ಣುಗಳು ಕಾಣುತ್ತವೆ. ಶಬರಿಯ ಒಳಗಣ್ಣಿಗೆ ರಾಮನು ಹರಿಯಾಗಿ ಅಂದ್ರೆ ವಿಷ್ಣುವಾಗಿ ಕಾಣ್ತಾನೆ. ಅವಳ ಹೊರಗಣ್ಣಿನಲ್ಲಿ ತನ್ನ ಜೀವನ ಸಾರ್ಥಕವಾಯಿತು ಎನ್ನುವ ಭಾವ ನದಿಯಾಗಿ ಹರಿಯುತ್ತದೆ. ನೋಡಿ, ಕವಿ ಹೇಗೆ ವರ್ಣನೆ ಮಾಡಿದ್ದಾನೆ. ಹೀಗೆ ರಾಮನ ಸಹಚರದಲ್ಲಿ ಅಥವಾ ಸಾಹಚರ್ಯದಲ್ಲಿ ಅಂತ ಬರೀರಿ. ಸಾಹಚರ್ಯದಲ್ಲಿ, ರಾಮನ ಸಾಹಚರ್ಯದಲ್ಲಿ ಶಬರಿಯು ಭಾವುಕಳಾಗುತ್ತಾಳೆ. ಅವಳಿಗೆ ಅಷ್ಟೊಂದು ಭಾವುಕಳಾಗ್ತಾಳೆ ಯಾಕೆ ಅಂದ್ರೆ ಆ ರಾಮನನ್ನು ನೋಡ್ಬೇಕಂತ ಅವಳಿಗೆ ಬಹಳ ದಿವಸದಿಂದ ಇರ್ತದೆ. ಅವಳ ಆ ಬಯಕೆ ಈಡೇರಲು ಅವಳು ತುಂಬಾ ಭಾವುಕಳಾಗ್ತಾಳೆ ಅಂತ ಕವಿ ವರ್ಣಿಸ್ತಾನೆ. ನೋಡಿ, ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ಅಂತ ಈ ಭಾಗದಲ್ಲಿ ಈಗ ನೋಡೋಣ. ಸಂದರ್ಭ ಕೇಳಿಲ್ಲ, ಇಲ್ಲಿ ವಾಕ್ಯಗಳ ಸ್ವಾರಸ್ಯ ಮಾತ್ರ ಕೇಳಿದ್ದಾರೆ. ಮರದಲ್ಲರಳಿದ್ದವು ಹೂಗಳು ರಾಮನಾಮವೇ ಜೇನಾಗಿ. ನೋಡಿ, ಮರದಲ್ಲಿ ಅರಳಿದ್ದ ಹೂಗಳು ಯಾವ ರೀತಿ ಅರಳಿದ್ವು ಅಂದ್ರೆ ರಾಮನಾಮವನ್ನು ಜಪಿಸುತ್ತಾ ಅವು ಕೂಡ ಅರಳಿದ್ವು ಅಂತ, ರಾಮನಾಮವೇ ಜೇನಾಗಿ ಅರಳಿದ್ವು ಅಂತ. ಹೂವಿನಲ್ಲಿ ನಿಮಗೆಲ್ಲ ಗೊತ್ತಿದೆ ಮಕರಂದ ಇರ್ತದೆ, ಜೇನಿನ ಹಾಗೆ ಮಕರಂದವು ತುಂಬಿರ್ತದೆ. ಆ ಮಕರಂದವನ್ನು ದುಂಬಿಗಳು ಹೀರುತ್ತವೆ.
ಮಕರಂದದ ಸವಿಯು ಜೇನಿನಂತೆ ಇರುತ್ತದೆ. ಶಬರಿಯು ನೆಲೆಸಿದ್ದ ಆ ಮತಂಗಾಶ್ರಮದಲ್ಲಿನ ಹೂಗಳು ರಾಮನಾಮದ ಸ್ಫೂರ್ತಿಯಿಂದ ಜೇನಾಗಿ ಅರಳಿದ್ದವು ಎಂದು ಕವಿ ವರ್ಣಿಸಿದ್ದಾರೆ. ಅಂದ್ರೆ ಅವು ಯಾವ ರೀತಿ ಅರಳಿದವು ಅಂತಂದ್ರೆ ಆ ರಾಮನಾಮದ ಒಂದು ಸ್ಫೂರ್ತಿಯಿಂದ ಅವು ಅರಳಿದವು ಅಂತ. ಮೊಗ್ಗಾಗಿದ್ದ ಆ ಹೂಗಳು ರಾಮನಾಮದ ಸ್ಫೂರ್ತಿಯಿಂದ, ಅಂದ್ರೆ ಆ ಜಪವನ್ನು ಕೇಳ್ತಾ ಅವು ಕೂಡ ಜೇನಾಗಿ ಅರಳಿದವು. ಅಂದ್ರೆ ಅಷ್ಟೊಂದು ಒಂದು ಸುವಾಸನೆ ಉಳ್ಳವಾಗಿ ಅಷ್ಟೊಂದು ರುಚಿಯನ್ನು ತುಂಬಿಕೊಂಡು ಅವು ಅರಳಿದವು ಅಂತ ಕಿಲ್ಲಿ ಕವಿ ವರ್ಣಿಸಿದ್ದಾರೆ. ಈಗ ಮುಂದಿನ ವಾಕ್ಯ ನೋಡಿ. ಆರಿಸಿ ಕೊಡಬೇಕೆನ್ನುತ್ತ ಮುದ ತಳೆದಳು ಕಣ್ಣನ್ನು ಹಣ್ಣಾಗಿಸಿ ನಿಂತು. ನೋಡಿ, ಅವಳಿಗೆ ಎಷ್ಟೊಂದು ಕಾತರ, ಒಳ್ಳೊಳ್ಳೆ ರಾಮ ಬರ್ತಾನೆ, ಅವನಿಗೆ ಒಳ್ಳೊಳ್ಳೆ ರುಚಿಕರವಾದ ಹಣ್ಣುಗಳನ್ನು ನಾನು ಆರಿಸಿ ಕೊಡಬೇಕು ಅಂತ. ಆ ಒಂದು ಮುದ, ಆ ಒಂದು ಸಂತೋಷದಲ್ಲೇ ಅವಳು ಅವಳ ಕಣ್ಣು ಕೂಡ ಹಣ್ಣಿನಂತೆ ಕಾಣ್ತಾ ಇದೆ ಕವಿಗೆ, ಕಣ್ಣನ್ನು ಹಣ್ಣಾಗಿಸಿ ನಿಂತು ಅಂತ. ಶಬರಿಯು ರಾಮನಿಗಾಗಿ ಬಹಳ ದಿವಸಗಳಿಂದ ಕಾಯುತ್ತಾ ಇರುತ್ತಾಳೆ. ಒಂದು ದಿನ ಬೆಳಗಿನ ಕನಸಿನಲ್ಲಿ ಶ್ರೀರಾಮನು ಲಕ್ಷ್ಮಣನ ಜೊತೆಗೆ ಬರುವುದು ಕಂಡಂತಾಗುತ್ತದೆ. ಬೆಳಗಿನ ಕನಸು ನಿಜವಾಗುತ್ತದೆ ಎಂಬ ನಂಬಿಕೆ ಮೊದಲಿನಿಂದಲೂ ಇದೆ. ಆದ್ದರಿಂದ ಶಬರಿಯು ಸಂತೋಷದಿಂದ ರಾಮನಿಗೆ ಒಳ್ಳೆಯ ರುಚಿಕರವಾದ ಹಣ್ಣುಗಳನ್ನು ಆರಿಸಿ ತರಬೇಕು ಎನ್ನುವ ಸಂತೋಷದಲ್ಲಿ ಅವಳ ಕಣ್ಣು ಕೂಡ ಹಣ್ಣಾಯಿತು ಎಂದು ಕವಿ ಇಲ್ಲಿ ಸ್ವಾರಸ್ಯಕರವಾಗಿ ವರ್ಣಿಸಿದ್ದಾರೆ. ಶಬರಿಯ ಸಂತೋಷ ಮತ್ತು ಆತುರ ಈ ಮಾತಿನಲ್ಲಿ ನಮಗೆ ಕಂಡುಬರುತ್ತದೆ. ಅಷ್ಟೊಂದು ಅವಳಿಗೆ ಸಂತೋಷ, ರಾಮ ಬರ್ತಾನೆ, ಬೇಗ ನಾನು ಹಣ್ಣುಗಳನ್ನು, ರುಚಿಕರವಾದ ಹಣ್ಣುಗಳನ್ನು ಆರಿಸಿ ತರಬೇಕು, ಅವನು ಬಂದಾಗ ಕೊಡಬೇಕು ಅಂತ ಅವಳಿಗೆ ಒಂದು ಖುಷಿ ಮತ್ತು ಆತುರ ಅವಳ ಮಾತಿನಲ್ಲಿ ನಮಗೆ ಕಂಡು ಬರ್ತದೆ. ಶಬರಿ ಪೂಸಿದಳು ರಾಮನ ಮೈ ಮನಸ್ಸುಗಳನ್ನು ಪ್ರೀತಿಯ ಕೈಯಿಂದ. ನೋಡಿ, ಶಬರಿಯು ಶ್ರೀರಾಮನನ್ನು ಕಂಡು ಅತ್ಯಂತ ಸಂತೋಷ ಪಡುತ್ತಾಳೆ. ಅವನಿಗೆ ಅವಳು ಎಷ್ಟೊಂದು ಸತ್ಕಾರ ಮಾಡುತ್ತಾಳೆ ಎನ್ನುವುದನ್ನು ವರ್ಣಿಸುತ್ತಾ ಕವಿ ಈ ಮಾತನ್ನು ಹೇಳುತ್ತಾನೆ. ಶಬರಿಯು ತನ್ನ ಪ್ರೀತಿಯ ಕೈಯಿಂದ ರಾಮನ ಮೈಮನಸ್ಸುಗಳನ್ನು ಪೂಸಿದಳು, ಅಂದರೆ ನೀವಿದಳು, ಮುಟ್ಟಿದಳು ಎಂದು ಕವಿ ವರ್ಣಿಸುತ್ತಾನೆ. ಅಂದರೆ ಇದರಿಂದ ನಮ್ಗೆ ಏನ್ ತಿಳಿತದೆ ಅಂದ್ರೆ ಅವಳ ಪ್ರೀತಿ ತೋರಿಕೆಯದಾಗಿರಲಿಲ್ಲ, ಅವಳು ತುಂಬಾ ಪ್ರೀತಿಯಿಂದ ಮನಸ್ಸಿನಿಂದ ಅವನಿಗೆ ಸತ್ಕಾರವನ್ನು ಮಾಡಿದಳು ಅಂತ. ಅಂದ್ರೆ ಅವಳ ಪ್ರೀತಿಯ ಸತ್ಕಾರ ರಾಮನ ಶರೀರವಷ್ಟೇ ಅಲ್ಲ, ಅವನ ಮನಸ್ಸನ್ನು ಮುಟ್ಟಿತು ಎಂದು ಕವಿ ವರ್ಣಿಸಿದ್ದಾನೆ. ಅವನ ಒಳ ಮನಸ್ಸನ್ನು ಕೂಡ ಅವಳ ಪ್ರೀತಿಯ ಸತ್ಕಾರ ತಟ್ಟಿತು ಅಂತ. ಆದ್ದರಿಂದ ರಾಮ ಮುಂದುವರೆದು ಕವಿ ಹೇಳ್ತಾನೆ, ರಾಮನಿಗೆ ತನ್ನ ತಾಯಿ ಕೌಸಲ್ಯ ನೆನಪಾಯಿತು ಎಂದು ಕೂಡ ಕವಿ ಹೇಳುತ್ತಾರೆ. ಅಂದ್ರೆ ಈ ಶಬರಿಯ ಸತ್ಕಾರ ಕಂಡು ರಾಮನಿಗೆ ತನ್ನ ತಾಯಿ ಕೌಸಲ್ಯ ನೆನಪಾಗ್ತದೆ. ತನ್ನ ತಾಯಿ ಕೌಸಲ್ಯನ್ನು ಆತ ಶಬರಿಯಲ್ಲಿ ನೋಡ್ತಾನೆ.
ಈಗ ನಾಲ್ಕನೇದು ನೋಡಿ, ಒಣ ಒಳಗಣ್ಣಲ್ಲಿ ಸಾರ್ಥಕ್ಯದ ಸವಿ ಹುಟ್ಟಿ ಹೊರಗಣ್ಣಲ್ಲಿ ಹರಿಯಿತು ನದಿಯಾಗಿ. ನೋಡಿ, ಶಬರಿ ರಾಮನಿಗಾಗಿ ಅನೇಕ ದಿನಗಳಿಂದ ಕಾಯ್ತಾ ಇರ್ತಾಳೆ. ರಾಮನನ್ನು ಕಾಣುವುದು ಅವಳ ಜೀವನದ ಪರಮ ಗುರಿಯಾಗಿರ್ತದೆ. ರಾಮನನ್ನು ಕಂಡಾಗ ಅವಳ ಮೈ ಮನಸ್ಸುಗಳಲ್ಲಿ ಸಂತೋಷ ಉಕ್ಕಿ ಹರಿಯುತ್ತದೆ. ಶಬರಿಯ ಒಳಗಣ್ಣಿಗೆ ಶ್ರೀರಾಮನು ಹರಿಯಾಗಿ, ಅಂದರೆ ಸಾಕ್ಷಾತ್ ವಿಷ್ಣುವಾಗಿ ದೇವರಾಗಿ ಕಂಡು ನನ್ನ ಜೀವನ ಸಾರ್ಥಕವಾಯಿತು ಅನ್ನುವ ಭಾವನೆಯು ಹುಟ್ಟುತ್ತದೆ. ಹೊರಗಣ್ಣಿನಲ್ಲಿ ಈ ಭಾವ ನದಿಯಾಗಿ ಹರಿಯಿತು ಆಗ್ಬೇಕದು, ಹರಿಯಿತು ಎಂದು ಕವಿ ವರ್ಣಿಸಿದ್ದಾರೆ. ಇಲ್ಲಿಗೆ ಈ ಪದ್ಯದ ಮೊದಲನೇ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಾವು ಮಾಡುವ ವಿಡಿಯೋಗಳನ್ನು ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನಿಮ್ಮ ಉಳಿದ ಎಲ್ಲ ಪಾಠಗಳನ್ನು ಕೂಡ ನಾವು ಮಾಡಿದ್ದು ನಮ್ಮ ಚಾನಲ್ನಲ್ಲಿ ವಿಡಿಯೋಗಳು ಲಭ್ಯವಿದ್ದು, ಆ ಪ್ರಕಾರವಾಗಿ ನೀವು ಏನಾದರೂ ಕೇಳುವುದಿದ್ದರೆ ಕಾಮೆಂಟ್ನಲ್ಲಿ ಕೇಳಬಹುದು. ಎಲ್ಲರಿಗೂ ವಂದನೆಗಳು.